ಗೆಳೆಯರೇ, ನಾನೀಗ ಕೇಶವ ದೇವಾಲಯದ ಎದುರುಗಡೆ ನಿಂತಿದ್ದೀನಿ. ಇದು ಒಂದು ತ್ರಿಕೂಟಾಚಲ, ಅಂದರೆ ಮೂರು ಶಿಖರಗಳು, ಮೂರು ಗರ್ಭಗುಡಿ ಹಾಗೂ ಮೂರು ದೇವತಾ ಮೂರ್ತಿಗಳನ್ನು ಹೊಂದಿರುವಂತಹ ದೇವಸ್ಥಾನ. ಇದು ಹೊಯ್ಸಳ ಅರಸರಾದ ಮೂರನೇ ನರಸಿಂಹರ ಕಾಲದಲ್ಲಿ ನಿರ್ಮಿತವಾದಂತಹ ದೇವಾಲಯ. ಈ ದೇವಾಲಯವನ್ನು ಹೊಯ್ಸಳರ ಮೂರನೇ ನರಸಿಂಹರ ಕಾಲದಲ್ಲಿ ದಂಡನಾಯಕರಾಗಿದ್ದಂತಹ ಸೋಮೆಯ ದಂಡನಾಯಕ ಅಥವಾ ಸೋಮನಾಥ ಎಂಬ ದಂಡನಾಯಕರು ಹಾಗೂ ಅವರು ಪ್ರಧಾನಿಗಳು ಕೂಡ ಆಗಿರ್ತಾರೆ. ಅವರು ಇಲ್ಲಿ ಕೇಶವ ದೇವಾಲಯನ ನಿರ್ಮಾಣ ಮಾಡ್ತಾರೆ. ಹಾಗೂ ಅವರು ಇಲ್ಲಿ ಒಂದು ಅಗ್ರಹಾರವನ್ನು ಕೂಡ ಸ್ಥಾಪನೆ ಮಾಡಿ ಎಷ್ಟೋ ಬ್ರಾಹ್ಮಣರಿಗೆ ಇಲ್ಲಿ ನೆಲೆಯನ್ನು ಕಲ್ಪಿಸ್ತಾರೆ. ಈಗ ಈ ದೇವಾಲಯದಲ್ಲಿರುವಂತಹ ಕೆಲವು ವಿಶೇಷ ಶಿಲ್ಪಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ ಬನ್ನಿ. ಸೂಚನಾ ಫಲಕ ಇದೆ.
ಐದು ಗಂಟೆ ಕ್ಲೋಸ್.
ಸ್ನೇಹಿತರೆ, ಇವಾಗ ನಾನು ಕೇಶವ ದೇವಾಲಯದ ಎದುರುಗಡೆ ನಿಂತಿದ್ದೀನಿ.
ಮೊದಲಿಗೆ ನಾವು ದೇವಾಲಯಕ್ಕೆ ಬಂದ ಕೂಡಲೇ ಇಲ್ಲಿ ಯಕ್ಷಶಿಲ್ಪಗಳನ್ನ ನಾವು ಕಾಣ್ಬೋದು. ಇಲ್ಲೊಂದಿದೆ ಮತ್ತು ಇಲ್ಲೊಂದಿದೆ. ಈ ದೇವಾಲಯಕ್ಕೆ ನಾವು ಪ್ರವೇಶ ಮಾಡ್ತಲೇ ನಮಗೆ ಎರಡು ಮಂದರಗಳು ಸಿಗುತ್ತೆ. ಮಂದರಗಳು ಅಂತಂದರೆ ಇಲ್ಲಿ ಇಲ್ಲಿ ಇರುವಂತಹ ಪುಟ್ಟ ಗುಡಿಗಳು. ಈಗ ನಾವು ಸೋಪಾನ ಮಾರ್ಗದಲ್ಲಿ ಹೋದರೆ ಮೆಟ್ಟಿಲುಗಳು. ನಮಗೆ ಇಲ್ಲೂ ಕೂಡ ಎರಡು ಮೂರ್ತಿಗಳು ಸಿಗುತ್ತೆ. ಆದರೆ ಎರಡೂ ಮೂರ್ತಿಗಳು ಭಿನ್ನವಾಗಿದೆ. ಸ್ನೇಹಿತರೆ, ನಾವೀಗ ಒಳಗೆ ಪ್ರವೇಶ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು, ಇದು ತುಂಬ ಪ್ರಶಾಂತವಾಗಿದೆ. ಏಕೆಂದರೆ ನಾವು ಫಸ್ಟ್ ವಿಸಿಟ್ ಅಂದರೆ ಬೆಳಗಿನ ಜಾವದಲ್ಲೇ ನಾನು ಬಂದಿರೋದ್ರಿಂದ ತುಂಬ ಪ್ರಶಾಂತವಾಗಿದೆ. ಇದು ನೋಡಿ ಮುಖ್ಯ ದ್ವಾರ, ಇದಕ್ಕೆ ಗೋಪುರ ಇರೋದಿಲ್ಲ. ಮತ್ತು ನೀವು ಇನ್ನೊಂದು ವಿಶೇಷ ನೋಡ್ಬೋದಂದರೆ ಗರುಡ ಸ್ತಂಭ ದೇವಸ್ಥಾನದ ಎಡಭಾಗಕ್ಕಿದೆ, ಅದು ನೇರವಾಗಿಲ್ಲ. ಇಲ್ಲಿ ಒಟ್ಟು ನಾವು ಹದಿನಾರು ಭುವನೇಶ್ವರಿಗಳನ್ನ ಕಾಣ್ಬೋದು. ಇದು ಬಾಗಿಲು ಹೊಸದಾಗಿ ನಿರ್ಮಾಣ ಆಗಿರುವಂಥದ್ದು. ಎಷ್ಟು ವಿಶೇಷವಾಗಿದೆ ಅಲ್ಲ. ಮತ್ತು ಇಲ್ಲಿ ನಾವು ಕೆಲವೊಂದು ಬರೆದಿರುವಂಥದ್ದನ್ನು ನೋಡ್ಬೋದು. ಇದು ಈಗ ಬರೆದಿರೋದು, ಮೊದಲೇ ಮೊದಲೇ ಬರೆದಿರುವಂಥದ್ದು ಗೊತ್ತಾಗ್ತಾ ಇಲ್ಲ. ಮತ್ತು ಇಲ್ಲಿ ನಾವು ಸುತ್ತಲೂ ಜಗುಲಿಯ ಮೇಲೆ ಹತ್ತು ಕಂಬಗಳನ್ನ, ಸಭಾಂಗಣದಲ್ಲಿ ಎಂಟು ಕಂಬಗಳನ್ನು ಕಾಣ್ಬೋದು. ಈ ಕಂಬಗಳು ಕೆಳಗಿನಿಂದ ನೋಡೋದಾದರೆ ಚತುರಸ್ರದಲ್ಲಿ ನಿರ್ಮಾಣವಾಗಿ ಆಮೇಲೆ ಚಕ್ರ, ದಂಡ, ಗಂಟೆಗಳ ರೂಪದಲ್ಲಿ ನಿರ್ಮಾಣವಾಗಿದೆ. ಆ ತ್ರಿಕೂಟ ಅಂದರೆ ನಾನು ಮೊದಲೇ ಹೇಳಿರೋ ಪ್ರಕಾರ ಮೂರು ಶಿಖರಗಳು, ಮೂರು ಗರ್ಭಗುಡಿಗಳು ಹಾಗೂ ಮೂರು ದೇವತಾ ಮೂರ್ತಿಗಳನ್ನ ಹೊಂದಿರುವಂಥದ್ದು. ಈಗ ನಾನು ನಿಂತಿರೋದು ವೇದಿಕೆ, ಕಿರು ವೇದಿಕೆ. ಇಲ್ಲಿ ನೋಡ್ಬೋದು.
ಇದು ಈ ಗರ್ಭಗುಡಿ ಬಂದು ಜನಾರ್ದನ ಮೂರ್ತಿ ಇರುವಂಥದ್ದು. ಕೇಂದ್ರ ಗರ್ಭಗುಡಿಯ ಎಡಕ್ಕಿದೆ ಜನಾರ್ದನ ಮೂರ್ತಿ. ಇನ್ನು ಬಲಭಾಗಕ್ಕೆ ನಾವು ನೋಡೋದಾದರೆ ವೇಣುಗೋಪಾಲ ಇದೆ. ಇನ್ನು ನಾವು ಕೇಂದ್ರದಲ್ಲಿ ನೋಡೋದು ಬಂದರೆ ಕೇಶವ ಕೇಶವ ಮೂರ್ತಿ ಇವಾಗ ಕಾಣೆಯಾಗಿದ್ದು ಬೇರೆ ಮೂರ್ತಿನ ಇಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ತಾರೆ. ಮತ್ತು ಇಲ್ಲಿ ನಾವು ಇದು ನವರಂಗ ಅಂತ ಹೇಳ್ತಾರೆ. ಇನ್ನು ಗರ್ಭಗುಡಿಗೂ ಮುಂಚೆ ಸಿಗೋದು ಶುಕನಾಸಿ, ಅದು ಗರ್ಭಗುಡಿ. ಈಗ ನಾನು ನಿಂತಿರೋದು ವೇದಿಕೆ. ಈ ವೇದಿಕೆಯಲ್ಲಿ ಆಗೆಲ್ಲ ನಾಟ್ಯ ಪ್ರದರ್ಶನ ನಡೀತಾ ಇತ್ತು ಹಾಗೂ ಉತ್ಸವಗಳು ಕೂಡ ನಡೀತಾ ಇತ್ತು. ಇನ್ನು ಇಲ್ಲಿ ವಿಶೇಷ ನೋಡೋದಾದರೆ ಇಲ್ಲೇನಾದರೂ ಒಂದು ಯಾವುದೇ ಪ್ರದರ್ಶನ ನಡೆದ್ರೂ ಕೂಡ ಸುತ್ತಲೂ ಕುತ್ಕೊಂಡು ನೋಡೋದಕ್ಕೆ ಜಗಲಿಗಳನ್ನ ಕೂಡ ಹಾಕಿದ್ದಾರೆ ನೋಡಿ. ಅಲ್ಲೆಲ್ಲ ಜಗಲಿಗಳಿದೆ, ಸುತ್ತಲೂ ಜಗಲಿ ಇದೆ. ಈಗ ನಾವು ಕೇಂದ್ರ ದೇವತೆಯಾದ ಕೇಶವನ ಮೂರ್ತಿ ನೋಡೋಕೆ ಹೋಗೋಣ. ಈಗ ನಾವು ಶುಕನಾಸಿ ಅಂದರೆ ಕೇಂದ್ರ ಬಿಂದುವಿನ ಕೇಂದ್ರ ಗರ್ಭಗುಡಿಯಲ್ಲಿನ ಶುಕನಾಸಿಯ ದ್ವಾರ ದ್ವಾರವಾಡದ ಮೇಲೆ ಇರುವಂಥ ಶಿಲ್ಪಗಳನ್ನ ನೋಡ್ತಾ ಇದ್ದೀವಿ. ಇಲ್ಲಿ ಎರಡು ಸ್ಟೆಪ್ಸ್ ಇದ್ದಾವೆ. ಮೇಲ್ಗಡೆ ವಿಷ್ಣುವಿನ ಒಂದು ಅವತಾರ ಆಸೀನರಾಗಿರೋದು, ಇಲ್ಲಿ ಲಕ್ಷ್ಮೀ ವಿಗ್ರಹ ಇದೆ, ಮತ್ತು ಇಲ್ಲಿ ಎರಡು ಸೈಡು ಆನೆಗಳು, ಮತ್ತು ಅಲ್ಲಿ ನೋಡೋದಾದರೆ ಸಿಂಹ. ಮತ್ತು ನಾವು ಕೇಂದ್ರ ಗರ್ಭಗುಡಿಯ ಪಕ್ಕದಲ್ಲಿ ಮತ್ತೆರಡು ಮಂದಿರಗಳನ್ನ ನೋಡ್ಬೋದು. ಈ ಮಂದಿರಗಳಲ್ಲಿ ಒಂದು ಗಣೇಶ ಮತ್ತು ಇನ್ನೊಂದು ಚಾಮುಂಡಿ ಅಥವಾ ಲಕ್ಷ್ಮಿ ಇತ್ತು ಅಂತ ಓದಿರೋ ನೆನಪು. ಮತ್ತು ಇಲ್ಲಿ ಜಯ ವಿಜಯರನ್ನು ನೋಡ್ಬೋದು ನಾವು. ಈಗ ಶುಕನಾಸಿಯ ಒಳ ಪ್ರವೇಶ ಮಾಡ್ತಿದ್ದೀನಿ ನಾನು. ಶುಕನಾಸಿಲಿ ಅಂತಹ ಶಿಲ್ಪಗಳಿಲ್ಲ ಇಲ್ಲಿ, ಆದರೆ ಇಲ್ಲೂ ಕೂಡ ಗರ್ಭಗುಡಿಯ ದ್ವಾರವಾಡದ ಮೇಲೆ ಅತ್ಯದ್ಭುತವಾದ ಶಿಲ್ಪಗಳನ್ನ ನೋಡ್ಬೋದು. ಇಲ್ಲೂ ಕೂಡ ಎರಡು ಸ್ಟೆಪ್ ಇದ್ದಾವೆ. ಲಕ್ಷ್ಮಿಯನ್ನು ತೊಡೆ ಮೇಲೆ ಕುಣಿಸ್ಕೊಂಡಿರುವಂತಹ ಲಕ್ಷ್ಮೀನಾರಾಯಣ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ನೋಡಿ ಎಷ್ಟು ಪುಟ್ಟ ಪುಟ್ಟದಾಗಿರೋ ಶಿಲ್ಪಗಳೆಲ್ಲ.
ಗಜ. ಮತ್ತು ನಾವಿಲ್ಲೂ ಕೂಡ ದ್ವಾರಪಾಲಕರನ್ನ ನೋಡಬಹುದು. ಮತ್ತು ಈ ಶುಕನಾಸಿಲಿ ಇನ್ನೊಂದು ವಿಶೇಷತೆ ಏನು ಗೊತ್ತಾ? ಇಲ್ಲಿ ದೀಪಗಳನ್ನ ನೋಡ್ಬೋದು. ಇಲ್ಲೊಂದು, ಇಲ್ಲಿ ಮೂರು, ಆಮೇಲೆ ಇಲ್ಲಿ ಕೂಡ ಒಂದು, ನಂತರ ಇಲ್ಲಿ ಮೂರಿತ್ತು, ಒಂದು ಹಾಳಾಗಿದೆ. ಮತ್ತೆ ಇಲ್ಲಿ ಹಿಂದೆ ಬಾಗಿಲಿತ್ತು ಅಂತ ತಿಳ್ಕೊಳ್ಳೋದಕ್ಕೆ ಇಲ್ಲಿ ನೋಡಿ ಎರಡು ಗುಳಿಗಳು ಕೂಡ ಇದ್ದಾವೆ. ಈಗ ನಂತರದಲ್ಲಿ ನಾವು ಗರ್ಭಗುಡಿ ಪ್ರವೇಶ ಗೇಟ್ ಹಾಕಿದ್ದಾರೆ, ಆದರೆ ಟ್ರೈ ಮಾಡ್ತೀನಿ ನಾನು. ಇದು ಈಗಿನ ಕೇಶವ ಮೂರ್ತಿ. ಹಿಂದಿನ ಕೇಶವ ಮೂರ್ತಿ ಹೇಗಿತ್ತೋ ಗೊತ್ತಿಲ್ಲ, ಆದರೆ ಈಗಲೇ ಇಷ್ಟು ಚೆನ್ನಾಗಿದೆ ಅಂದರೆ ಹಿಂದೆ ಇದ್ದಿದ್ದ ಮೂರ್ತಿನ ಎಷ್ಟು ಚೆನ್ನಾಗಿರ್ತಿತ್ತಲ್ಲ. ಹಾಂ, ಇಲ್ಲೂ ಕೂಡ ಮೇಲ್ಗಡೆ ಭುವನೇಶ್ವರಿ ನೋಡಿದ್ರೆ ಸುಂದರವಾಗಿದೆ. ಅಷ್ಟು ಸರಿಯಾಗಿ ಬರ್ತಾ ಇಲ್ಲ. ಮತ್ತು ಇಲ್ಲಿ ಪಾಣಿಪೀಠ ಮಾತ್ರ ಉಳ್ಕೊಂಡಿದೆ. ಇಲ್ಲಿ ನಾವು ಗರುಡ ದೇವನನ್ನು ಕಾಣ್ಬೋದು. ಇಲ್ಲೂ ನಾವು ನೋಡಿದ್ರೆ ಮೂರ್ತಿಯ ಹಿಂಭಾಗದಲ್ಲಿ ಶುಕನಾಸಿಯಲ್ಲಿ ಕಂಡಂತಹ ಒಂದು ಸೈಡು ಒಂದು ದೀಪ, ಇನ್ನೊಂದು ಸೈಡು ಮೂರು ದೀಪಗಳನ್ನ ಕಾಣ್ಬೋದು. ಇನ್ನು ಒಳಗಡೆ ನೋಡೋಕ್ಕಾಗಲ್ಲ, ಆದರೆ ಸೇಮ್ ಶುಕನಾಸಿಲಿ ಹೆಂಗಿರುತ್ತೋ ಅದೇ ಥರನೇ ದೀಪಗಳಿಡೋ ಜಾಗನ ಇಲ್ಲೂ ಕೂಡ ಮಾಡಿದ್ದಾರೆ. ಆಗ ದೀಪ ಉರಿತಾ ಇತ್ತು, ಈಗ ದೀಪ ಉರಿತಾ ಇಲ್ಲ, ಪೂಜೆ ಕೂಡ ನಿಂತೋಗಿದೆ. ಈಗ ನಾವು ಕೇಶವ ಗರ್ಭಗುಡಿಯಿಂದ ಬಲಕ್ಕೋದ್ರೆ ವೇಣುಗೋಪಾಲ. ಇಲ್ಲೂ ಕೂಡ ಶುಕನಾಸಿಯ ದ್ವಾರವಾಡದಲ್ಲಿ ಲಕ್ಷ್ಮಿಯನ್ನು ತನ್ನ ತೊಡೆ ಮೇಲೆ ಕುಣಿಸ್ಕೊಂಡಿರುವಂತಹ ವಿಷ್ಣುನ ನೋಡ್ಬೋದು. ಹಾಗೆ ಇಲ್ಲೇ ನೋಡೋದಾದರೆ ವೇಣುಗೋಪಾಲ ವೇಣು ನುಡಿಸ್ತಾ ತನ್ನ ಭಕ್ತರನ್ನ ಅಥವಾ ತನ್ನ ಊರವರನ್ನ, ಹಸುಗಳನ್ನು ತನ್ನತ್ತ ಗಮನ ಸೆಳೀತಿರುವಂತಹ ದೃಶ್ಯ ಇದು. ಇಲ್ಲೂ ಕೂಡ ದ್ವಾರಪಾಲಕರನ್ನ ನಾವು ನೋಡ್ಬೋದು. ಮತ್ತು ಇಲ್ಲಿ ಆಂಜನೇಯನ ನೋಡ್ಬೋದು, ಹಾಗೆ ಇಲ್ಲಿ ಗರುಡ ದೇವ ಕೂಡ ನೋಡ್ಬೋದು. ಮತ್ತು ಇಲ್ಲೆರಡು ಚಿಕ್ಕ ಚಿಕ್ಕ ಶಿಲ್ಪ ಇದ್ದಾವೆ, ನಮಗೆ ಅಷ್ಟು ಸ್ಪಷ್ಟತೆ ಇಲ್ಲ. ಮತ್ತು ಇಲ್ಲಿ ನೋಡಿ ಭುವನೇಶ್ವರಿ ಕೂಡ ಇಲ್ಲಿ ಬ್ಯೂಟಿಫುಲ್ ಅಲ್ಲ.
ಈಗ ಇಲ್ಲಿ ಜಯ ವಿಜಯರು ಎಂದಿನಂತೆ. ಈಗ ಶುಕನಾಸಿಯ ಒಳಪ್ರವೇಶ ಮಾಡ್ತಾ ಇದ್ದೀನಿ. ಇಲ್ಲೂ ಹಿಂದೆ ನೋಡಿ ಥರನೇ ಭುವನೇಶ್ವರಿ ಇರೋದು. ಇಲ್ಲಿ ಒಂದು ವಿಶೇಷತೆ ನೋಡಿ, ವೇಣುಗೋಪಾಲನ ಮೂರ್ತಿ. ವೇಣುಗೋಪಾಲ ಗರ್ಭಗುಡಿ ಇರುವಂಥ ಇದರಲ್ಲಿ ಶುಕನಾಸಿಲಿ ಬೇರೆ ಥರ ಶಿಲ್ಪ. ಮತ್ತು ಇಲ್ಲಿ ಕೂಡ ಇದು ನನಗೆ ಹೆಸರು ಗೊತ್ತಾಗ್ತಾ ಇಲ್ಲ, ನಾನು ಅದಕ್ಕೆ ಹೇಳ್ತಾ ಇಲ್ಲ. ಮತ್ತು ಇದು ನೋಡಿ ಒಂದು ವಿಶೇಷವಾಗಿರೋ ಶಿಲ್ಪ ಥರ ಇದೆ. ಇದು ನೋಡಿ ಹೂನಾರ ಹಿಡ್ಕೊಂಡಿರೋ ಥರ. ಮತ್ತು ಇಲ್ಲಿ ಆಂಜನೇಯ, ಗರುಡ ದೇವ, ಇಲ್ಲಿ ಕೂಡ ಕೈಲೇನೋ ಹಿಡ್ಕೊಂಡಿದ್ದಾರೆ, ಅಷ್ಟು ಗೊತ್ತಾಗ್ತಾ ಇಲ್ಲ. ಮತ್ತು ನಾವು ಆ ಶುಕನಾಸಿಲಿ ಒಂದು ಮೂರು ಸಂಖ್ಯೆಗಳು ನೋಡಿದ್ವಿ ಅಲ್ಲ, ಎಲ್ಲೆಷ್ಟಿದೆ ಅಂದರೆ ಏಳು ದೀಪಗಳು. ಮತ್ತು ಬಾಗಿಲಿ ಕಡೆ ಬಂದರೆ ಮೂರು ದೀಪಗಳು, ಇತ್ತ ಒಂದೇ ದೀಪ. ಮತ್ತು ಇದೇ ನೇರದಲ್ಲಿ ಮತ್ತೆ ಒಂದು ದೀಪ. ಇದ್ರ ಸುತ್ತಲೂ ಕೂಡ ಯಾವುದೇ ಶಿಲ್ಪಗಳಿಲ್ಲ. ಶಿಲ್ಪಗಳು ಮೂಡುವಂತಹ ಮುಂಚೆನೇ ಇದು ಸ್ಟಾಪ್ ಆಗಿರ್ಬೋದು ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ ಕೆಲವು ಸ್ಥಳಗಳಲ್ಲಿ ಶಿಲ್ಪಗಳು ಮೂಡಿಲ್ಲ, ಇಲ್ಲಿ ಖಾಲಿ ಜಾಗಗಳೇ ಇದೆ. ಇದು ನನ್ನ ಅಭಿಪ್ರಾಯ ಅಷ್ಟೆ. ಇನ್ನು ಗರ್ಭಗುಡಿಲು ಎರಡು ಜಯ ವಿಜಯನ ನೋಡ್ಬೋದು. ಈಗ ನಾವು ವೇಣುಗೋಪಾಲ ಮೂರ್ತಿನ ನೋಡೋಣ. ನೋಡಿ, ಹಿಂದಿನ ವೇಣುಗೋಪಾಲ ಮೂರ್ತಿ ಎಷ್ಟು ಅಂದರೆ ಕಪ್ಪು ಬಣ್ಣದಿಂದ ಕೂಡಿದೆ. ಇಲ್ಲೂ ಕೂಡ ನಾನು ಆಗಲೇ ಹೇಳ್ದಿರೋ ಥರ ವೇಣು ನುಡಿಸ್ತಾ ಇದ್ದಾಗ ಹಸುಗಳು ಜನರನ್ನು ಹೇಗೆ ತನ್ನತ್ತ ಗಮನ ಸೆಳೀತಾ ಇದ್ದಾನೆ ಕೃಷ್ಣ ಅನ್ನೋದನ್ನು ಇಲ್ಲಿ ನಾವು ಕಾಣ್ಬೋದು. ಎಷ್ಟು ಸುಂದರ ಅಲ್ಲ? ಹೌದು, ಈಗ ಕೇಶವ ಮೂರ್ತಿ ನೋಡೋದಕ್ಕೂ ವೇಣುಗೋಪಾಲ ಮೂರ್ತಿ ನೋಡೋದಕ್ಕೂ ತುಂಬ ವ್ಯತ್ಯಾಸಗಳಿದೆ. ಇಲ್ಲೂ ಕೂಡ ನಾವು ಪಾಣಿಪೀಠದಲ್ಲಿ ಗರುಡನ ನೋಡ್ಬೋದು. ಮತ್ತು ಇಲ್ಲೂ ಕೂಡ ಸೇಮ್ ಗರ್ಭಗುಡಿ ಮೂರರಲ್ಲೂ ನಾವು ಒಂದೇ ರೀತಿಯಾದ ಭುವನೇಶ್ವರಿಗಳನ್ನ ಕಾಣ್ಬೋದು. ಇಲ್ಲೂ ಕೂಡ ಒಳಗಡೆ ದೀಪಗಳು ಕಾಣ್ತಾ ಇದ್ದಾವೆ. ಈಗ ನಾನು ಈಗ ನೋಡಿ, ವೇಣುಗೋಪಾಲ ಎದುರುಗಡೆನೆ ನಮಗೆ ಜನಾರ್ದನ ಅಂದರೆ ಕೇಶವ ಗರ್ಭಗುಡಿಯ ಎಡಭಾಗಕ್ಕಿದೆ. ಈಗ ನಾವು ಅಲ್ಲಿ ನೋಡೋಕೆ ಹೋಗೋಣ. ಈಗ ನಾವು ಹೊರಗಡೆ ಬಂದರೆ ಇದು ಮೊದಲನೇ ಭುವನೇಶ್ವರಿ.
ಇದು ಇಲ್ಲಿ ನೋಡಿ ಕಿರು ವೇದಿಕೆ. ಈ ವೇದಿಕೆಯ ಮೇಲ್ಭಾಗದಲ್ಲಿ ಕಾಣುವಂತಹ ಭುವನೇಶ್ವರಿ ಎಷ್ಟು ಸುಂದರ ಅಂದರೆ ಒಂದು ಕಮಲದ ಹೂ, ಕಮಲದ ಮೊಗ್ಗಿನಂತೆ ಕಾಣ್ತಾ ಇದೆ ಅದು. ಈಗ ನಾವು ಜನಾರ್ದನ ದೇವಾಲಯ ಅಂದರೆ ಜನಾರ್ದನ ಗರ್ಭಗುಡಿಯತ್ತ ಹೋದರೆ ಮೊದಲಿಗೆ ಶುಕನಾಸಿಯ ದ್ವಾರದಲ್ಲಿ ಜಯ ವಿಜಯರು ದ್ವಾರವಡದ ಮೇಲೆ ನೋಡಿ. ಒಳಗೆ ನಾವು ಯಾವ ದೇವಮೂರ್ತಿಯನ್ನು ಕಾಣ್ಬೋದು ಅದನ್ನು ಇಲ್ಲಿ ಶುಕನಾಸಿಯಲ್ಲೇ ನಾವು ಫಸ್ಟ್ ಕಾಣ್ಬೋದು. ಇಲ್ಲಿ ನೋಡಿ ಜನಾರ್ದನ ಮೂರ್ತಿ, ಇಲ್ಲಿ ಡೋಲ್ ಬಡಿತಾರ ಅಂತವರು, ಇಲ್ಲೆರಡು ಹಾಳಾಗಿದ್ದಾವೆ, ಇಲ್ಲೂ ಕೂಡ ಹಾಳಾಗಿದೆ. ಇನ್ನು ಮೇಲ್ ನೋಡೋದಾದರೆ ಲಕ್ಷ್ಮೀ ನರಸಿಂಹ ದೇವರನ್ನ ನಾವು ಕಾಣ್ಬೋದು. ಮತ್ತು ಇಲ್ಲೂ ಕೂಡ ಭುವನೇಶ್ವರಿ. ಈಗ ನಾನು ಶುಕನಾಸಿಯ ಪ್ರವೇಶ ಮಾಡ್ತಾ ಇದ್ದೀನಿ. ಸೇಮ್ ಇಲ್ಲಿ ನೋಡಿ, ಇಲ್ಲಿ ದೀಪದ ಅವಶ್ಯಕತೆ ಇರಲಿಲ್ಲ ಹಾಗೆ ಅನಿಸುತ್ತೆ. ಇಲ್ಲಿ ಖಾಲಿ ಖಾಲಿ, ಇಲ್ಲೂ ಖಾಲಿ ಇದೆ, ಇಲ್ಲೂ ಖಾಲಿ, ಇಲ್ಲೂ ಖಾಲಿ. ಮತ್ತೆ ಇಲ್ಲಿ ಲಕ್ಷ್ಮಿ ನೋಡ್ಬೋದು ನಾವು. ಇಲ್ಲೂ ಕೂಡ ಯೋಗ ಮುದ್ರೆಯನ್ನು ಹೊಂದಿರತಕ್ಕಂಥ ಯೋಗ ನಾರಾಯಣ ಅನಿಸುತ್ತೆ. ಯೋಗದಲ್ಲಿ ತಲ್ಲೀನನಾಗಿರುವಂತಹ ನಾರಾಯಣ ಮೂರ್ತಿ. ಈ ಅರ್ಧ ಸ್ತಂಭಗಳನ್ನ ನೋಡಿ ಎಷ್ಟು ಚೆನ್ನಾಗಿ ಕೆತ್ತಿದಾರಲ್ಲ. ಮತ್ತೆ ಅವ್ರಿಗೆ ಎಷ್ಟು ತಾಳ್ಮೆ ಇತ್ತು ಅಂದರೆ ಇಷ್ಟು ಚಿಕ್ಕ ಕಂಬದಲ್ಲೇ ಕೂಡ ಶಂಖ ಚಕ್ರ, ಈ ಕಡೆ ಶಂಖ, ಈ ಕಡೆ ಚಕ್ರ ಕೆತ್ತಿಲ್ಲ, ಖಾಲಿ ಬಿಟ್ಟಿದ್ದಾರೆ ಜಾಗ. ಇನ್ನು ನಾವು ಗರ್ಭಗುಡಿಯ ದೇವ ದೇವರನ್ನ ನೋಡೋಣ. ಇದು ಜನಾರ್ದನ ಮೂರ್ತಿ. ಇದು ತುಂಬ ಸೌಮ್ಯ ಸ್ವಭಾವದಲ್ಲಿರುವಂತಹ ಮೂರ್ತಿ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಕೈಯಲ್ಲಿ ಶಂಖ ಚಕ್ರ ಗದಾ ಪದ್ಮ ಹಿಡಿದಿದೆ. ಇಲ್ಲೂ ಕೂಡ ಗರುಡ ದೇವನ ಕಾಣ್ಬೋದು. ಇಲ್ಲೂ ಕೂಡ ಗರ್ಭಗುಡಿಲಿ ಯಾವುದೇ ದೀಪಗಳು ಕಂಡು ಬಂದಿಲ್ಲ. ಮತ್ತು ಇಲ್ಲಿ ಇನ್ನೊಂದು ವಿಶೇಷತೆ ಏನು ಗೊತ್ತಾ ಕಾಣ್ತಾ ಇರೋದು, ಗರ್ಭಗುಡಿಯ ಮೇಲುಗೋಡೆಯ ಮೇಲೆ, ಅಂದರೆ ಇಲ್ಲಿ ಅಂದರೆ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ, ಮೇಲಿನ ಒಂದು ಪಟ್ಟಿಕೆಯ ಮೇಲೆ ಯುದ್ಧ ಯುದ್ಧದಲ್ಲಿ ತಲ್ಲೀನರಾಗಿರುವಂತಹ ಸೈನಿಕರು, ಕತ್ತಿ ಗುರಾಣಿ ಹಿಡಿದಿರುವಂಥ ಸೈನಿಕರು. ನೀವು ಸೋಮನಾಥಪುರಕ್ಕೆ ಬಂದಾಗ ನೀವು ಗಮನಿಸಿ, ಇಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ.
ಮತ್ತು ನೋಡಿ, ಇಲ್ಲಿಂದ ಎದುರುಗಡೆ ವೇಣುಗೋಪಾಲನ ಕಾಣ್ಬೋದು. ಮತ್ತು ನಮಗೆ ಇಲ್ಲಿ ನೋಡಿ ಸುತ್ತಲೂ ಒಂದೊಂದು ಸ್ಟೆಪ್ಸಲ್ಲೂ ಕೂಡ, ಅಂದರೆ ಒಂದೊಂದು ಅಂಕಣದಲ್ಲೂ ಒಂದೊಂದು ಭುವನೇಶ್ವರಿ ಕಾಣ್ಬೋದು. ಒಂದೊಂದು ಒಂದೊಂದು ರೀತಿಯಾಗಿ ವಿಶಿಷ್ಟವಾಗಿದೆ. ಮತ್ತು ಇಲ್ಲಿ ನೋಡೋದಾದರೆ ಎಲ್ಲ ಮೊಗ್ಗುಗಳು, ಸುತ್ತಲೂ ಮೊಗ್ಗುಗಳಿರೋ ಥರ ಕಾಣ್ಬಂದಿದೆ. ನಮಗೆ ವೇದಿಕೆಯ ಮೇಲಿರುವಂತಹ ಭುವನೇಶ್ವರಿ ಒಂದು ಮೊಗ್ಗಿನಂತೆ ಕಂಡ್ರೆ ಇವೆಲ್ಲ ಸ್ವಲ್ಪ ಸ್ವಲ್ಪ ಅರಳಿರೋ ಥರ ಕಾಣಿಸುತ್ತೆ. ಇಲ್ಲಿ ನೋಡ್ಬೋದು, ಇದು ಇನ್ನೂ ಸ್ವಲ್ಪ ವಿಶೇಷವಾಗಿದೆ. ಮತ್ತು ನಾವು ಆ ಸಭಾಂಗಣದ ಸುತ್ತಲೂ ಈ ಜಾಲಂಧ್ರಗಳನ್ನ ಕಾಣ್ಬೋದು. ಇಲ್ಲೇನೇ ನಾಟ್ಯ ಪ್ರದರ್ಶನ ನಡೆದ್ರೂ ಕೂಡ ಇಲ್ಲಿ ಹೇಳಿದೆ ಅಲ್ವಾ, ಜಗುಲಿಯ ಮೇಲೆ ಕುತ್ಕೊಂಡು ನೋಡೋರಿಗೆ ಇದು ಹಾಗೆ ಅಲ್ಲಿನಿಂದ ಬೆಳಕು ಗಾಳಿ ಬರುವಂತಹ ವ್ಯವಸ್ಥೆ ಇರ್ಬೋದು. ಇದು ನೋಡಿ, ಸುತ್ತಲೂ ಒಂದು ಪಟ್ಟಿಯನ್ನು ಹಾಕಿರೋ ಥರ, ಆ ಪಟ್ಟಿಯ ಮೇಲೂ ಲತಾ ಸುರುಳಿಗಳು. ಇದು ಸ್ವಲ್ಪ ಅರಳಿರೋ ಥರ ಇದೆ. ಇದು ನೋಡಿ, ಇದರಲ್ಲಿ ಕೆಲವು ದಳಗಳೆಲ್ಲ ಹಾಳಾಗಿದ್ದಾವೆ ಹಾಳಾಗಿದ್ದಾವೆ ಅಥವಾ ಹಾಳು ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
கூப்பிடு கார்த்திகா, ஜே ஜே கூப்பிடு, ஜே ஜே கூப்பிடு.
ಈಗ ನೋಡಿದ್ರಿ ಅಲ್ವಾ, ಇದು ಕೇಂದ್ರ ಗರ್ಭಗುಡಿ, ಇದು ಜನಾರ್ದನ ಮತ್ತು ಇದು ವೇಣುಗೋಪಾಲ. ಈಗ ಜನರು ಬರೋದಕ್ಕೆ ಶುರು ಮಾಡಿದ್ದಾರೆ. ನಾವೀಗ ಒಳಗಿನ ದೃಶ್ಯ ಎಲ್ಲ ನಾನು ಗೊತ್ತಿರೋಷ್ಟು ಹೇಳಿದ್ದೀನಿ, ತಿಳ್ಕೊಂಡಿರೋಷ್ಟು. ಈಗ ನಾನು ಹೊರಗಿರುವಂಥ ಶಿಲ್ಪಗಳ ಪರಿಚಯ ಮಾಡಿಕೊಡ್ತೀನಿ.